Friends ನಮಸ್ತೆ, ಗುಬ್ಬಿ ತಾಲೂಕು general property ನೋಡ್ರಿ. ಇದು ಕೊನೆ ತನಕ ವಿಡಿಯೋ ನೋಡಿ. ವಿಡಿಯೋ ನೋಡೋಕೆ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇದೇ ಥರ general property video Gubbi taluk, ತುಮಕೂರವು, ಸಿರಾ ತಾಲೂಕು, ಚಿಕ್ಕನಾಯಕನಹಳ್ಳಿ ತಾಲೂಕು ಎಲ್ಲ ಅಪ್ಡೇಟ್ ಮಾಡ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹೊಸ ವಿಡಿಯೋ ಅಪ್ಡೇಟ್ ಮಾಡ್ತಿರ್ತೀವಿ. ನೋಡಿರಿ, ಇದು ಬಂದು ಗುಬ್ಬಿ ತಾಲೂಕು ಜಮೀನು, 3 ಎಕರೆ ಜಮೀನು. 3 ಎಕರೆಯಲ್ಲಿ ಜಮೀನಲ್ಲಿ 1 ಎಕರೆ ಅಲ್ಲೇ ಫಸಲು ಬಿಡೋದು, ಅಲ್ಲೇ ಬೆಳೆ ಬಿಡೋ ಅಂಥ ಗಿಡ ಈಗ ಒಂಬಳೆ ಹೊಡೆದವೆ. ಇದು ಬಂದ್ಬಿಟ್ಟು 1 ಎಕರೆ ಜಮೀನಲ್ಲಿ ಫಸಲು ಬಿಡೋ ಗಿಡ ಐತೆ. ಇನ್ನು 2 ಎಕರೆ ಜಮೀನಲ್ಲಿ 1.5 ಎಕರೆ ಜಮೀನು ಇನ್ನು ಸೊಸಿ ಗಿಡ, ಇನ್ನು ಒಂದು 20 ಗುಂಟೆ ಖಾಲಿ ಉಳ್ಸವ್ರೆ ಇಲ್ಲಿ. ಇದಕ್ಕೆ ಮಣ್ಣು ಹೊಡ್ಸವ್ರೆ ಹೈಟ್ ಮಾಡಿ. ಇದು ನೋಡಿ, ಇದೊಂದು ಸ್ವಲ್ಪ ತಗ್ಗು ಅಂತ ಹೇಳಿ ಹೈಟ್ ಮಾಡೋಕ್ಕೆ ಮಣ್ಣು ಹೊಡ್ಸವ್ರೆ. ಇಲ್ಲೂ ಒಂದು 500 ಗಿಡ ಇಡ್ಬೋದು, ತೊಂದರೆ ಇಲ್ಲ. ಎಲ್ಲ ಸೇರಿ 3 ಎಕರೆಯಲ್ಲಿ ಒಂದು 1200-300 ಗಿಡ ಮಾಡ್ಕೊಬೋದು ಟೋಟಲು. ಅಲ್ಲಿ ನೋಡ್ರಿ, ಮುಂದೆ ಹೆಚ್ಚು ಕಮ್ಮಿ ಅರ್ಧ ಎಕರೆಯಲ್ಲಿ ಶೆಡ್ ಐತೆ, ಕಾಯಿ ಶೆಡ್ಡು, ತುಂಬ ದೊಡ್ಡದು ಕಾಯಿ ಶೆಡ್ಡು. ಅದರೊಳಗೆ ಮನೇನೂ ಮಾಡ್ಕೊಬೋದು. ಯಾರನ್ನ ಅಪ್ಸಿಯಲ್ಸು ಇಲ್ಲೇ ತುಮಕೂರಿಂದ ಹತ್ರವಾಗಿ ನೋಡ್ತಾ ಇರೋರು ಯಾರನ್ನ ಮಾಡ್ಕೊಬೋದು. ಇದು ಟಾರ್ ರೋಡ್ ಅಟ್ಯಾಚ್ ಇದು ಜಮೀನು. ತುಮಕೂರು ಬಂದ್ಬಿಟ್ಟು ಇದಕ್ಕೆ 28 ಕಿಲೋಮೀಟ್ರ್ ಆಗುತ್ತೆ. ಅಡಿಕೆ ತೋಟ, 2 ಬೋರ್ ಐತೆ, ಓನ್ TC ಐತೆ, ಎಲ್ಲ ರೀತಿ ಸೌಕರ್ಯ ಐತೆ. ಇಲ್ಲಿಗೆ ಯಾವ ರೀತಿ ನೀರಿಂದು ಸೋರ್ಸ್ ಏನು ಕಮ್ಮಿ ಇಲ್ಲ, ತುಂಬ ಚೆನ್ನಾಗೈತೆ. 3 ಎಕರೆ ಜಮೀನಲ್ಲಿ 1 ಎಕರೆ 30 ಗುಂಟೆ ಖಾಲಿ ಐತೆ. 30 ಗುಂಟೆ ಅಂದರೆ ಅರ್ಧ ಎಕರೆ ಶೆಡ್ ಮಾಡವ್ರೆ ಇವರು. ಅರ್ಧ ಎಕರೆ ಶೆಡ್ಡಲ್ಲಿ ನೋಡಿರಿ, ಇದೇನು ಟೊಮೊಟೊ ಗಿಡ ಹಾಕವ್ರೆ, ಇದರೊಳಗೆಲ್ಲ ಅಡಿಕೆ ಸೊಸಿ ರೆಡಿ ಮಾಡ್ಸವ್ರೆ, ಎಲ್ಲ ಡ್ರಿಪ್ ಇರಿಗೇಷನ್ ಮಾಡವ್ರೆ. ಇದು ಸುಮಾರು 1.5 ಎಕರೆ ಇದು ಟೊಮೊಟೊ ಬೆಳೆದವರಲ್ಲ, ಇದರೊಳಗೆ 1.5 ಎಕರೆಗೆ ಹೊಸ ಗಿಡಗಳು ಅವೆ. ಮತ್ತು ಇದು ಬಂದ್ಬಿಟ್ಟು ಒಂದು 20 ಗುಂಟೆ ಐತೆ. ಎಲ್ಲದಕ್ಕೂ ಅಡಿಕೆ ಗಿಡ ಮಾಡವ್ರೆ, 20 ಗುಂಟೆ ಖಾಲಿ ಬಿಟ್ಟವ್ರೆ, ಪ್ಲಸ್ ಒಂದು 30 ಗುಂಟೆ ಖಾಲಿ ಬಿಟ್ಟವ್ರೆ. 2 ಎಕರೆ 10 ಗುಂಟೆ ತೋಟ ಮಾಡವ್ರೆ, ಒಂದು 30 ಗುಂಟೆ ಖಾಲಿ ಬಿಟ್ಟವ್ರೆ. 3 ಎಕರೆ ಜಮೀನು. ಟೋಟಲ್ ಪ್ರೈಸ್ ಬಂದ್ಬಿಟ್ಟು ಒಂದು ಕುಂಟೆ 2,10,000 ಹೇಳ್ತಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತೊಂದರೆ ಇಲ್ಲ. 2 ಬೋರ್ ಇದೆ, ಓನ್ TC ಇದೆ. ಗುಬ್ಬಿ ತಾಲೂಕು. ಇದು ಬಂದ್ಬಿಟ್ಟು ಗುಬ್ಬಿಗೆ 14 ಕಿಲೋಮೀಟ್ರು, ತುಮಕೂರಿಗೆ 28 ಕಿಲೋಮೀಟ್ರ್ ಆಗುತ್ತೆ. ಬ್ಯಾಂಗ್ಳೂರು ಬಂದ್ಬಿಟ್ಟು 99 ಕಿಲೋಮೀಟ್ರು ಬ್ಯಾಂಗ್ಳೂರು. ನೋಡಿರಿ, ಯಾರನ್ನ ಅಪ್ಸಿಯಲ್ಸು ಜಮೀನು ಮಾಡಬೇಕು, ಟಾರ್ ರೋಡ್ ಪಕ್ಕ ಅನ್ನೋರು, ಚಿಕ್ಕದಾಗಿ ಒಂದು 3 ಎಕರೆ ಮಾಡಬೇಕು ಅನ್ನೋರು ಮಾಡ್ಬೋದು. ನೋಡಿ, ಇಲ್ಲೇ ಬೋರ್ ಇದೆ, TC ವ್ಯವಸ್ಥೆ ಇದೆ, ಸಖತ್ತು ನೀರು ಪ್ರೆಷರ್ ಇದೆ. ನೋಡಿರಿ, ಎಲ್ಲ ಫಸಲು ಬತ್ತೈತೆ ಅಡಿಕೆ ಗಿಡ.
ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ಬೇಕಂದರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀವಿ, ನಮ್ಗೆ ಕಾಮೆಂಟ್ ಮಾಡಿ, ನಮ್ಮ ಕಾಂಟ್ಯಾಕ್ಟ್ ಮಾಡಿ, ಓಕೆ ಕಮೆಂಟ್ ಮಾಡಿ. ನೋಡಿರಿ, ಇದೇ ಇವ್ರದ್ದು ಓನ್ TC. Shed ಬಂದ್ಬಿಟ್ಟು ತುಂಬ ದೊಡ್ಡದಿದೆ, ಟಾರ್ ರೋಡ್ ಅಟ್ಯಾಚ್ ಇರೋದು. ಇದರಲ್ಲಿ ಮನೆಯೂ ಮಾಡ್ಕೊಬೋದು. ಮತ್ತು ಈ ಕಾಯ್ದು ಎಲ್ಲ ಇದು ದೊಡ್ಡದು ಮಾಡವ್ರೆ, ತೋರಿಸ್ತೀನಿ ನಿಮಗೆ. ಇದು ಶೆಡ್ಡಿನ ಇದರಲ್ಲಿ ಓಪನ್ ಮಾಡ್ಕೊಬೋದು ರೋಡು. ನೋಡಿ, ಇಲ್ಲಿ ಸೆಂಟ್ರ ಬಿಟ್ಟವ್ರೆ ರೋಡು. ಡಬಲ್ ಗೇಟ್ ಮಾಡವ್ರೆ, ಫ್ರಂಟಲ್ಲಿ ಒಂದು ಗೇಟ್ ಮಾಡವ್ರೆ, ಹಿಂದೊಂದು ಗೇಟ್ ಮಾಡವ್ರೆ. ಒಂದು ಬೋರಿನ ಗಾಡಿ ಹೋಗೋವಷ್ಟು ದೊಡ್ಡದು ಗೇಟ್ ಮಾಡವ್ರೆ, ತೊಂದರೆ ಇಲ್ಲ. ನೋಡಿರಿ, ಅಟ್ಯಾಚು ಶೆಡ್ಡು. ಹೆಚ್ಚು ಕಮ್ಮಿ 20 ಗುಂಟೆ ಶೆಡ್ ಬಿಟ್ಕೊಂಡವ್ರೆ. ಇದರಲ್ಲಿ ಮನೆ ಮಾಡ್ಕೊಬೋದು. ಸಿಟಿ ಪಕ್ಕ ಎಲ್ಲ ಜಮೀನು ನೋಡ್ತಾ ಇರೋರು. ತುಮಕೂರಿಗೆ 28 ಕಿಲೋಮೀಟ್ರು, ಗುಬ್ಬಿಗೆ 14 ಕಿಲೋಮೀಟ್ರು. ಇದು ಹೈವೇ ಬಂದ್ಬಿಟ್ಟು ಇಲ್ಲಿಗೆ ಹೈವೇ ಬಂದು ಒಂದು 7 ಕಿಲೋಮೀಟ್ರ್ ಆಗುತ್ತೆ. ಬಸ್ಸಿನ ಸೌಲಭ್ಯ ಐತೆ ಇಲ್ಲಿಗೆ. ನೋಡಿ, ಟಾರ್ ರೋಡ್ ಅಟ್ಯಾಚು, ಪಕ್ಕ ಎಲ್ಲ ಮನೆಗಳು ಐತೆ. ಇದು ನೋಡಿ ಎಷ್ಟು ದೊಡ್ಡದು ಮಾಡ್ಯಾರ ನೋಡಿರಿ ಶೆಡ್ಡು. 20 ಗುಂಟೆಲಿ ಶೆಡ್ ಇದೆ. ಫ್ರೆಂಡ್ಸ್, ಇದೇ ಶೆಡ್ಡು.
ಅಣ್ಣ, ಟೀ ಕುಡಿ ಬರ್ರಿ.